ಹಾಂ ಸರ್ ನಮಸ್ತೆ.
ಸರ್ ನಮಸ್ತೆ ಹೇಳಿ.
ಹಾಂ ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ಸರ್ ನಮ್ಮ ಅಂಗಡಿ ಬಂದ್ಬಿಟ್ಟು Sri ranganath agri care ಅಂತೇಳಿ.
ಹಾಂ
ನಮ್ಮ ಅಂಗಡಿ ಬಂದು ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕು ಬೀರೂರು ಅಜ್ಜಂಪುರ ರೋಡಲ್ಲಿ Yarehalli ಅನ್ನೋ ಗ್ರಾಮದಲ್ಲಿ ಹೈವೇ ಪಕ್ಕದಲ್ಲಿ ನಮ್ಮ ಅಂಗಡಿ ಬರುತ್ತೆ.
ಹಾಂ ಸರ್.
ಇವತ್ತಿನ ವಿಡಿಯೋದಲ್ಲಿ ಇದು ಬ್ರಷ್ ಕಟರು ಪ್ಲಸ್ ಗುಣೆ ಮಾಡೋ ಅಟ್ಯಾಚ್ಮೆಂಟ್ ತುಂಬಾ ಜನ ರೈತರು ಕೇಳ್ತಾ ಇದ್ರು. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದೀವಿ.
ಹಾಂ ಸರ್. ಹಾಂ ಸರ್.
ಗುಣೆ ಮಾಡೋ ಅಟ್ಯಾಚ್ಮೆಂಟ್ ಬಂದು ನೋಡಿ, ಇದೆ ನೋಡಿ. ಇದರಲ್ಲಿ 2-3 ತರ ಬರುತ್ತೆ. ಕ್ರಾಸ್ ಬ್ಲೇಡ್ ಬರುತ್ತೆ, ಸ್ಟ್ರೈಟ್ ಬ್ಲೇಡ್ ಬರುತ್ತೆ, ಮತ್ತೆ ಈ ತರ ಬರುತ್ತೆ. ಇದರಲ್ಲಿ ಎರಡು ತರ ಇದೆ. 2900 ಬಂದು, ಇದು ಬಂದು 2900, ಇದು ಬಂದು 3500.
ಹಾಂ ಸರ್. ಹಾಂ ಸರ್.
ಇದರಲ್ಲಿ ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ, ಗುಣೆ ಮಾಡ್ಬೇಕು ಅಂದ್ರೆ ಕಲ್ ಭೂಮಿ ಇದ್ರೆ ಗುಣಿ ಆಗಲ್ಲ.
ಹಾಂ ಸರ್.
ದಯವಿಟ್ಟು ಯಾರಾದ್ರೂ ಕಲ್ ಭೂಮಿ ಇತ್ತು ಅಂದ್ರೆ ತಗೊಳಕ್ ಹೋಗ್ಬೇಡಿ, ಕೆಲಸ ಆಗಲ್ಲ. ಕಲ್ ಭೂಮಿಲಿ ಯಾಕಾಗಲ್ಲ ಅಂದ್ರೆ, ಕಲ್ಲು ಇದು ಸ್ಟ್ರೈಟ್ ಬ್ಲೇಡ್ ಬರೋದ್ರಿಂದ ಇಲ್ಲಿಗೆ ಹೋಗಿ ಕಲ್ ಕೊರ್ತು ಅಂದ್ರೆ ಇದು ಡ್ಯಾಮೇಜ್ ಆಗುತ್ತೆ, ಇಲ್ಲ ಇಲ್ಲಿ ಕಲ್ ಕೊರ್ತು ಅಂದ್ರೆ ಗೇರ್ ಬಾಕ್ಸ್ ಡ್ಯಾಮೇಜ್ ಆಗುತ್ತೆ. ಕಲ್ ಭೂಮಿ ಇದ್ರೆ ನಡೆಯಲ್ಲ. ಮತ್ತೆ ಇನ್ನೊಂದು, ಕಸ ಇದ್ರೆ ಗುಣೆ ಮಾಡ್ಬೋದ ಅಂತಾರೆ. ಕಳೆ ಬೆಳೆದಿರುತ್ತೆ, ಕಳೆ ಇದ್ದಾಗ ಹೊಡೆಯಕ್ ಹೋದ್ರೆ ಗುಣಿ ಆಗಲ್ಲ. ಕಳೆನ ರೋಪಲ್ಲಿ ಕಳೆ ಫಸ್ಟ್ ಹೊಡ್ಕೊಂಡು ಆಮೇಲೆ ಗುಣೆ ಮಾಡ್ಕೋಬೇಕು. ಈ ಕಸ್ಟಮರ್ ಡೈರೆಕ್ಟ್ ಕಸ ಇದ್ದಾಗಲೇ ಗುಣೆ ಮಾಡಕ್ ಹೋದ್ರೆ ಗುಣಿ ಆಗಲ್ಲ. ಕಸ ಹೊಡ್ಕೊಂಡು ಇದು ಸ್ಟ್ರೈಟ್ ಬ್ಲೇಡ್ ಬರೋದ್ರಿಂದ ಇಲ್ಲ ಕಸ ಇತ್ತು ಅಂದ್ರೆ ಇಲ್ಲಿ ಸಿಗಾಕಣತ್ತೆ, ಇಲ್ಲ ಇಲ್ಲಿ ಸಿಗಾಕಣತ್ತೆ, ನೆಲದೊಳಗೆ ಬಿಡ್ಕಣಲ್ಲ. ಕಸ ಹೊಡ್ಕೊಂಡು ನೀಟಾಗಿ ಆಮೇಲೆ ಗುಣೆ ಮಾಡ್ಕೊಂಡ್ರೆ ಗುಣೆ.
ಸರ್, ಇವಾಗ 2 ಸ್ಟ್ರೋಕ್ ಮತ್ತೆ 4 ಸ್ಟ್ರೋಕ್ ಏನ್ difference sir?
Sir 4 stroke ಬಂದು ಸ್ಪೀಡ್ ಕಡಿಮೆ ಇರುತ್ತೆ, 2 ಸ್ಟ್ರೋಕ್ ಬಂದು ಸ್ಪೀಡ್ ಜಾಸ್ತಿ ಇರುತ್ತೆ.
ಹಾಂ ಹಾಂ ಸರ್.
ಮತ್ತೆ 2 ಸ್ಟ್ರೋಕ್ ಅಲ್ಲಿ 2T oil mix ಮಾಡಿ ಇಂಜಿನ್ ರನ್ ಮಾಡ್ಬೇಕಾಗತ್ತೆ.
ಹಾಂ ಸರ್.
4 ಸ್ಟ್ರೋಕ್ ಅಲ್ಲಿ ಸಪರೇಟ್ ಆಯಿಲ್ ಇರುತ್ತೆ. 2 ಸ್ಟ್ರೋಕ್ ಅಲ್ಲಿ ಇಂಜಿನ್ಗೆ ಅಂತ ಆಯಿಲ್ ಬರಲ್ಲ, ಇದು ಪೆಟ್ರೋಲ್ ಪ್ಲಸ್ ಆಯಿಲ್ ಮಿಕ್ಸ್ ಹಾಕಿ ರನ್ ಮಾಡ್ಬೇಕಾಗತ್ತೆ.
ಹಾಂ ಸರ್.
4 ಸ್ಟ್ರೋಕ್ ಅಲ್ಲಿ ಸಪರೇಟ್ 100 ml oil ಇರುತ್ತೆ. ಒಂದೊಂದು ಕಂಪ್ನಿದು ಒಂದೊಂದ್ ತರ ಇರುತ್ತೆ. 80 ml ಹಾಕೋದಿರುತ್ತೆ, 100 ml ಹಾಕೋದಿರುತ್ತೆ, 120 ml ಹಾಕೋದು, 120 ml oil ಹಾಕೋದಿರುತ್ತೆ.
ಹಾಂ
ಅದು ಇಂಜಿನ್ ಸಪರೇಟ್ ಆಯಿಲ್ ಬರುತ್ತೆ. ಮತ್ತೆ ಸಪರೇಟ್ ಡ್ರೈ ಪೆಟ್ರೋಲ್ ಹಾಕಿ ಯೂಸ್ ಮಾಡ್ತಕ್ಕಂಥದ್ದು. ಮತ್ತೆ ಸ್ಪೀಡ್ ಬೇಕು ಅಂದ್ರೆ 2 ಸ್ಟ್ರೋಕ್ ನಿ ತಗೊಂಬೇಕಾಗತ್ತೆ. RPM ಚೆನ್ನಾಗಿ ಬರುತ್ತೆ, ಕಳೆ ಎಲ್ಲ ನೀಟಾಗಿ ಕಟ್ಟಾಗುತ್ತೆ. ಸ್ಪೀಡು ಕಡಿಮೆ ಇದ್ರೂ ಪರವಾಗಿಲ್ಲ, ವೈಬ್ರೇಷನ್ ಬೇಡ ಅಂದ್ರೆ 4 ಸ್ಟ್ರೋಕ್ ತಗೊಬೇಕಾಗುತ್ತೆ. ವೈಬ್ರೇಷನ್ ಕಡಿಮೆ ಬರುತ್ತೆ, ಬಟ್ ಕೆಲಸ ಅದ್ರಲ್ಲೂ ಆಗುತ್ತೆ. ಬಟ್ ಒಂದು 2 ಸ್ಟ್ರೋಕ್ ಹೋಲಿಕೆ ಮಾಡ್ಕೊಂಡ್ರೆ ಸ್ಪೀಡ್ ಕಡಿಮೆ ಇರುತ್ತೆ ಅಷ್ಟೇ.
ಹಾಂ ಸರ್. ಸರ್ ಇವಾಗ ಎಷ್ಟೋ ಜನ ಇವಾಗ ವಯಸ್ಸಾದವ್ರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಅವರಿಗೆ ಹೊಡೆಯಕ್ಕಾಗಲ್ಲ ಅಂತ ಇರ್ತಾರೆ. ಅವ್ರಿಗೆ ಯಾವ ತರ ಏನ್ ಅಟ್ಯಾಚ್ಮೆಂಟ್ ಮಾಡ್ಬೋದು ಸರ್ ನಾವು?
ಹೌದು ಹೌದು ಸರ್. ಅದ್ರಲ್ಲಿ ಈಗ ಅದೇ ಬ್ರಷ್ ಕಟರ್ ಅಲ್ಲಿ ಈಗ ತೋರಿಸಿದ್ವಲ್ಲ, ಅದೇ ಬ್ರಷ್ ಕಟರ್ ಅದೇ ಅಟ್ಯಾಚ್ಮೆಂಟ್ ಯೂಸ್ ಮಾಡ್ತಕ್ಕಂಥ ಬ್ರಷ್ ಕಟರ್ಗೆ ಸೈಕಲ್ ಟ್ರಾಲಿ ಕೊಡ್ತಾ ಇದೀವಿ. ಸೈಕಲ್ ಟ್ರಾಲಿ, ಅದೇ ಟ್ರಾಲಿನ ಅದೇ ಬ್ರಷ್ ಕಟರ್ನ ನೀವು ಯಾವ್ದೇ ಕಂಪ್ನಿದಾಗಿರ್ಬೋದು, ಯಾವ್ದಾದ್ರು ಆಗಿರ್ಬೋದು, ಬ್ರಷ್ ಕಟರ್ ಯಾವ್ದೇ ಕಂಪ್ನಿ ಬ್ರಷ್ ಕಟರ್ ಆದ್ರೂ ಈ ಸೈಕಲ್ ಟ್ರಾಲಿ ಯೂಸ್ ಮಾಡಬಹುದು. ಇದು ಬಂದು 3900 ಕೊಡ್ತಾ ಇದೀವಿ. ಯಾವ್ದೇ ಕಂಪ್ನಿ ಬ್ರಷ್ ಕಟರ್ಗಾದ್ರೂ ಯೂಸ್ ಮಾಡಬಹುದು. ಬಟ್ ಆ ಗುಣೆ ಮಾಡೋ ಅಟ್ಯಾಚ್ಮೆಂಟ್ ಮಾತ್ರ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಬ್ರಷ್ ಕಟರ್ ಮಾತ್ರ ಯೂಸ್ ಮಾಡಬಹುದು ಹೊರತು ಎಲ್ಲಾ ಬ್ರಷ್ ಕಟರಿಗೂ ಬರಲ್ಲ. ಇದು ಬಂದು ಎಲ್ಲಾ ಬ್ರಷ್ ಕಟರಿಗೂ ಯೂಸ್ ಮಾಡಬಹುದು. ಲೇಡೀಸ್ ಕೂಡ ಉಪಯೋಗಿಸಬಹುದು, ಮತ್ತೆ ವಯಸ್ಸಾದರೂ ಯೂಸ್ ಮಾಡಬಹುದು. ಅಂದ್ರೆ ಇದನ್ನ ಹೊಡಿಲಿಕ್ಕೆ ಹೊಲದಲ್ಲಿ ಈಗ ಕಲ್ಟಿವೇಟರ್ ಅಥವಾ ಬೇರೆ ತರ ಬೇಸಾಯ ಮಾಡಿದ್ರೆ ಹೊಡಿಲಿಕ್ಕೆ ಆಗಲ್ಲ. ಇದು ಫ್ಲಾಟ್ ಇದ್ರೆ ಹೊಡಿಲಿಕ್ಕೆ ಚಂದ. ಆದ್ರೂ ವಯಸ್ಸಾದ್ರೂ ಆರಾಮಾಗಿ ಯೂಸ್ ಮಾಡ್ಬೋದು, ತೊಂದ್ರೆ ಇಲ್ಲ. ಇದನ್ನ ಟರ್ನ್ ಓವರ್ ಮಾಡಕ್ಕೂ ಈಸಿ ಇರುತ್ತೆ. ಅಂದ್ರೆ ಅಗಲ ಜಾಸ್ತಿ ಹೊಡ್ಕೊಬಹುದು, 4ರಿಂದ 5 ಅಡಿ ತನಕ ಹೊಡ್ಕೋಬಹುದು.
ಹಾ ಹಾ ಸರ್.
ಫಸ್ಟಿಗೆಲ್ಲ ಸ್ಟಾರ್ಟಿಂಗ್ ಎಲ್ಲ ಈ ತರದ್ ಕೊಟ್ವಿ, ಈ ತರದ್ದು ಯೂಸ್ ಮಾಡ್ಬೋದು. ಅಂದ್ರೆ ಇದು ಜಾಸ್ತಿ ಕೆಲಸ ಮಾಡಕ್ ಬರಲ್ಲ, ಕಡಿಮೆ ಕೆಲಸ ಮಾಡ್ಕೋಬಹುದು.
ಹಾ ಸರ್.
ಒಂದ್ 2ರಿಂದ 2.5 ಅಡಿ ಅಗಲ ಮಾತ್ರ ಹೊಡ್ಕೋಬಹುದು.
ಹಾ.
ಇದ್ರಲ್ಲಾದ್ರೆ 4ರಿಂದ 8 ಅಡಿ ತನಕ ಯೂಸ್ ಮಾಡ್ಕೋಬಹುದು. ಮತ್ತೆ ಇದು ಮಲ್ಟಿಪರ್ಪಸ್ ಬರುತ್ತೆ, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಅದು ಮಲ್ಟಿಪರ್ಪಸ್ ಯೂಸ್ ಆಗಲ್ಲ, ಅದು ಇಂಜಿನ್ ಫಿಟ್ಟೆಡ್ ಇರುತ್ತೆ. ಇದರಲ್ಲಿ ಮಲ್ಟಿಪರ್ಪಸ್ ಇರುತ್ತೆ, ಹ್ಯಾಂಡ್ಲ್ ಬಿಚ್ಚಿ ಇಂಜಿನ್ ಬಿಚ್ಚಿ ಸೈಡ್ ಪ್ಯಾಕ್ ಮಾಡ್ಕೊಂಡು ಯೂಸ್ ಮಾಡಬಹುದು. ಇಲ್ಲ ಇದು ಸೈಕಲ್ ಟ್ರಾಲಿ ಮೇಲೆ ಇಟ್ಟು ಕೂಡ ಯೂಸ್ ಮಾಡಬಹುದು.
ಹಾ ಸರ್. ಸರ್, ಇವಾಗ ಇದು ನಾವು ಗುಣೆ ಮಾಡೋ ಅಟ್ಯಾಚ್ಮೆಂಟ್ ಇದೆಯಲ್ಲ ಸರ್, ಇದನ್ನ ಹಾಕೊಂಡು ನಾವು ಗುಣೆ
ಇಲ್ಲ, ಬರಲ್ಲ, ಸಕ್ಸಸ್ ಆಗಲ್ಲ ಸರ್. ಯಾಕೆಂದ್ರೆ ಪಾಯಿಂಟ್ ಮಾಡಕ್ಕಾಗಲ್ಲ. ಗುಣೆ ಬಡ್ಡೆಗೆ ಇದ್ದು ಇದನ್ನ ಗುಣೆ ಮಾಡದೆ ಮಾಡಕ್ ಹೋದ್ರೆ ಇದು ನಾವು ಪಾಯಿಂಟ್ ಮಾಡಕ್ಕಾಗಲ್ಲ, ಹೊರಗಡೆ ಹೋಗ್ಬಿಡುತ್ತೆ.
ಹಾ ಸರ್.
ಸೈಕಲ್ ಟ್ರಾಲಿ ಮೇಲೆ ಸಕ್ಸಸ್ ಆಗಲ್ಲ. ಅದನ್ನ ಗುಣೆ ಮಾಡಕ್ ಬಂದು ಬೈ ಹ್ಯಾಂಡ್ ಕ್ಯಾರಿ ಮಾಡಿದ್ರೆ ಮಾತ್ರ ಯೂಸ್ ಮಾಡಕ್ ಸಾಧ್ಯ. ಸೈಕಲ್ ಸ್ಟ್ಯಾಂಡ್ ಮೇಲೆ ಹಾಕಿದ್ರೆ ಯೂಸ್ ಮಾಡಕ್ ಬರಲ್ಲ.
ಹಾ ಸರ್.
8,500ದಿಂದಲೂ ಸಿಗುತ್ತೆ, 6,500ದಿಂದಲೂ ಸಿಗುತ್ತೆ, 16,000 ತನಕ ಸಿಗುತ್ತೆ. ವಾಲ್ರೋ ಕಾರ್ಪೊರೇಟರ್ ಬಂದು ನಮ್ಮಲ್ಲಿ 13,500, 14,500, 15,500, 16,500, 3-4 ಮಾಡಲು ವಾಲ್ಬ್ರೋ ಕಾರ್ಪೊರೇಟರ್ ಅಲ್ಲಿ ಸಿಗುತ್ತೆ.
ಸರ್, ವಾಲ್ಬ್ರೋ ಕಾರ್ಪೊರೇಟರ್ ಅಂದ್ರೆ ಏನು ಸರ್?
ಸರ್, ವಾಲ್ಬ್ರೋ ಕಾರ್ಪೊರೇಟರ್ ಅಂದ್ರೆ ಇದು ಸ್ಟೇಬಲ್ ಇರುತ್ತೆ, ಮತ್ತೆ ಸ್ಪೀಡ್ ಚೆನ್ನಾಗಿರುತ್ತೆ, ಪರ್ಫಾರ್ಮೆನ್ಸ್ ಈ ಬ್ರಷ್ ಕಟರ್ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ.
ಹಾ ಸರ್.
ಪ್ಲಸ್ ಮತ್ತು ಮೈಲೇಜ್ ಕೂಡ ಬರುತ್ತೆ. ಮೈಲೇಜ್ ಅಂದ್ರೆ 2ರಿಂದ 2.5 ಗಂಟೆ ಮೈಲೇಜ್ ಕೂಡ ಬರುತ್ತೆ. ಅದು ಒಡೆ ಇದು RPM ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಸರ್.
ಫುಲ್ RPM metre ಒಂಥರ ಬರುತ್ತೆ, ಒಡೆ RPM ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಸರ್. ಹಾ.